ದೇವರ ಕೃಪೆ ನಮ್ಮನ್ನು ಬಿಟ್ಟು ಹೋಗಲ್ಲ. ಬೈಬಲ್ ಹೇಳ್ತಾರೆ, ಅಹಂಕಾರಿಗಳನ್ನ ದೇವರು ಎದುರಿಸ್ತಾರೆ. ಸಹೋದರ, ಇಲ್ಲಿ ಗಮನಿಸಿರಿ ಎಲ್ಲರೂ ಕೂಡ, ಪ್ರತಿಯೊಬ್ಬರು. ಸಹೋದರಿ, ನಿಮ್ಮ ಪ್ರೀತಿಯಿಂದ ಕೇಳ್ತಾ ಇದ್ದೀನಿ, ನೀನು ಆರಂಭದಲ್ಲಿ ಹೆಂಗಿದ್ಯೋ ಸಾಯವರೆಗೂ ಹಂಗೆ ಇರಬೇಕು, ಚೇಂಜ್ ಆಗಬಾರ್ದು. ನೀನು ನಟನ ಜೀವ ಮಾಡ್ ಮಾಡಬಾರ್ದು. ಆರಂಭದಲ್ಲಿ ಹೆಂಗಿದೆಯೋ ಸಭೆಯಲ್ಲಿ ಸಾಯವರೆಗೂ ಹಂಗೆ ಇರಬೇಕು, ಸಾಯವರೆಗೂ ಹಂಗೆ ಇರಬೇಕು. ದೇವರ ಕೃಪೆ ನಿನ್ನ ಮೇಲೆ ಇರುತ್ತೆ. ನಾನು ಆಗಾಗ ಚೇಂಜ್ ಆಗ್ತಾ ಇದ್ರೆ ದೇವರ ಕೃಪೆ. ಯಾಕೆ ಸ್ಟಾರ್ಟಿಂಗ್ ಆ ಆ ದೈ ಆ ಭಕ್ತಿ, ಆ ಭಯ, ಆ ನಂಬಿಕೆ, ಆ ಪ್ರೀತಿ, ಆ ಆಸಕ್ತಿ, ವೈರ್ಯಾಕೆ ಹೆಂಗೆ ಸೈತಾನ ಯಾವ ರೀತಿಯಲ್ಲಿ ಎಂಥ ವಿಶ್ವಾಸನ ಕೆಡಿಸ್ತಾನೆ ನೋಡ್ರಿ. ಅವನು ಗೊತ್ತು ಇದು ಸೈತಾನ ಕಾರ್ಯ, ಆದ್ರೂ ಕೂಡ ಅದನ್ನ ತಿದ್ದುಕೊಳ್ಳುವಂತೆ ಕಾರ್ಯ ಬರ್ತಾ ಇಲ್ವೇ? ಅದೇ ಸೇವಕರಿಗೆ ದುಃಖ, ಅದೇ ಸೇವಕರಿಗೆ ಬಾಧೆ. ಗೊತ್ತಿದು ಸೈತಾನ ಕಾರ್ಯ, ಹಿಂಗ ಮಾಡಬಾರ್ದು, ಈ ತರ ನಡೆಯಬಾರ್ದು.